ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಕಳೆದ ಸಂಚಿಕೆಯಲ್ಲಿ ಬೆಡಗಿನ ವಚನಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬೆಡಗಿನ ವಚನಗಳು ಅಂತ ಹೇಳಿದ್ರೆ ಮೊದಲ ಓದಿಗೆ ನಿಲುಕದ ಮೇಲ್ನೋಟದಲ್ಲಿ ಒಂದು ಅರ್ಥ ಮತ್ತು ಅಂತರಾಳದಲ್ಲಿ ಮತ್ತೊಂದು ಅರ್ಥಗಳನ್ನು ತುಂಬಿಕೊಡ್ತಕ್ಕಂತಹ ವಚನಗಳನ್ನು ನಾವು ಬೆಡಗಿನ ವಚನಗಳು ಅಂತ ಕರಿತೀವಿ. ಮೇಲ್ನೋಟದಲ್ಲಿ ಒಂದು ಅರ್ಥವನ್ನ, ಅಂತರಂಗದಲ್ಲಿ ಮತ್ತೊಂದು ಪಾರಮಾರ್ಥಿಕ ಅರ್ಥವನ್ನ ಸ್ಫುರಿಸುವ ಶಕ್ತಿ ಈ ರೀತಿಯ ಬೆಡಗಿನ ವಚನಗಳಿಗೆ ಇರುತ್ತೆ. ನಮ್ಮಲ್ಲಿ ಅನೇಕ ಶಿವಶರಣರು ಒಗಟುಗಳ ರೀತಿ ಸಮಸ್ಯಾತ್ಮಕವಾಗಿ ರಚಿಸ್ತಕ್ಕಂತಹ ವಚನಗಳಿಗೆ ಸಹಜವಾಗಿ ಬೆಡಗಿನ ವಚನಗಳು ಅಂತ ಕರೀತಾರೆ. ಹಾಗಿದ್ರೆ ಈ ಎಪಿಸೋಡ್ನಲ್ಲಿ ಅಕ್ಕನ ಒಂದು ಪ್ರಸಿದ್ಧವಾದ ಬೆಡಗಿನ ವಚನವನ್ನು ನೋಡ್ಕೊಂಡು ಬರೋಣ ಬನ್ನಿ. ಅನುಭವ ಮಂಟಪದೊಳಗೆ ಅಕ್ಕ ತನ್ನ ಮದುವೆಯಾದ ಪರಿಯನ್ನ ಈ ರೀತಿ ವರ್ಣನೆ ಮಾಡ್ತಾಳೆ. ಜಲದ ಮಂಟಪದ ಮೇಲೆ ಹುರಿಯ ಚಪ್ಪರವನಿಕ್ಕಿ, ಆಲಿ ಕಲ್ಲ ಹಸೆಯ ಹಾಸಿ ಬಾಸಿಂಗವ ಕಟ್ಟಿ, ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದನು, ಎಂದೆಂದೂ ಬಿಡದ ಬಾಳುವೆಗೆ ಕೊಟ್ಟರೆನ್ನ ಚೆನ್ನಮಲ್ಲಿಕಾರ್ಜುನನೆಂಬ ಗಂಡಂಗೆನ್ನ ಮದುವೆಯ ಮಾಡಿದರೆಲೇ ಅವ್ವ. ಎಂತಹ ಅದ್ಭುತವಾದ ವಚನ ಇದು. ಅದಕ್ಕೆ ನೋಡಿ ನಮ್ಮ ರಸ ಋಷಿ ಕುವೆಂಪು ಅವರು ಹೇಳಿರೋದು, ವಚನ ಸಾಹಿತ್ಯ ಕನ್ನಡ ಸಾಹಿತ್ಯವೆಂಬ ಕಿರೀಟದಲ್ಲಿನ ರಾರಾಜಿಸುವ ರತ್ನವಿದ್ದಂತೆ ಅಂತ ಹೇಳಿ ಎಂತಹ ಅದ್ಭುತವಾದ ಮಾತನ್ನು ಹೇಳಿದ್ದಾರೆ. ಈ ವಚನದ ಮೇಲ್ನೋಟದಲ್ಲಿ ನಮಗೆ ಕಾಣಿಸೋದೇನಪ್ಪಾ ಅಂದ್ರೆ ಮದುವೆ, ಮಂಟಪ, ಚಪ್ರ, ಹಸೆಮಣೆ, ಬಾಸಿಂಗ, ಗಂಡು ಹೆಣ್ಣು ಇವೆಲ್ಲನ ನೋಡಿದಾಗ ನಮಗೆ ಕಾಣಿಸೋದೇನು ಮೇಲ್ನೋಟದಲ್ಲಿ? ಓ, ಇಲ್ಲೊಂದು ಮದುವೆ ನಡೀತಾ ಇದೆ, ಇಲ್ಲಿ ಚಪ್ರ ಕಟ್ತಾ ಇದ್ದಾರೆ, ಮಂಟಪ ಕಟ್ತಾ ಇದ್ದಾರೆ. ಆದರೆ ಇದು ನಮ್ಮ ನಿಮ್ಮ ರೀತಿ ನಡೀತಕ್ಕಂತಹ ಸಹಜವಾದ ಅಥವಾ ಸಾಮಾನ್ಯವಾದ ಮದುವೆ ಅಲ್ಲ. ಹೇಳಿ ಕೇಳಿ ಇದು ಅಕ್ಕ ಮಹಾದೇವಿಯ ಮದುವೆ. ಆಕೆಯ ಮದುವೆಯ ಪರಿಕಲ್ಪನೆ ಹೇಗಿರುತ್ತೆ ಬನ್ನಿ ನೋಡೋಣ. ನಮಗೆಲ್ಲ ತಿಳಿದಿರುವಂತೆ ನಮ್ಮ ಎಲ್ಲ ವಚನಕಾರರು ಲೌಕಿಕದಿಂದ ಅಲೌಕಿಕದೆಡೆಗೆ ಹೊರಳಿದರೆ, ನಮ್ಮ ಅಕ್ಕಮಹಾದೇವಿ ಅಲೌಕಿಕದಿಂದಲೇ ಆರಂಭಿಸಿ ಅದನ್ನೂ ಮೀರಿದ ಸ್ಥಿತಿಗೆ ತಲುಪಿರೋದ್ರಿಂದ ಅಕ್ಕನ ಕೆಲವು ವಚನಗಳು ವ್ಯಷ್ಟಿಯಿಂದ ಸಮಷ್ಟಿಗೆ ಸಾಗುವ ಅನೇಕ ಗುಣಧರ್ಮಗಳನ್ನು ಸಾರುತ್ತೆ. ನಾವು ಒಂದೊಂದೇ ಸಾಲುಗಳನ್ನು ನೋಡ್ಬಿಡೋಣ ಬನ್ನಿ. ಮೊದಲನೇ ಸಾಲು ಹೇಗಿದೆ? ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ. ಎಷ್ಟು ಸೊಗಸಾಗಿದೆ ಈ ಸಾಲು. ಅಂದ್ರೆ ಜಲದ ಮಂಟಪ, ಉರಿಯ ಚಪ್ಪರ, ಕಲ್ಪನೆ ಮಾಡ್ಕೊಳ್ಳಿ. ಇಲ್ಲಿ ನೀರು ಚಂಚಲತೆಯ ಸಂಕೇತ. ಸಾಮಾನ್ಯ ಮನುಷ್ಯನ ಬುದ್ಧಿ, ಚಿಂತನೆ ಮತ್ತು ಆಲೋಚನೆ ಮುಂತಾದವು ಅವನ ಚಂಚಲ ಗುಣಗಳಿಂದ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ.
ಆದುದರಿಂದ ಇಲ್ಲಿ ನೀರಿನಂತೆ ಹರಿದಾಡ್ತಕ್ಕಂತಹ ಮನಸ್ಸನ್ನ ಏಕಾಗ್ರತೆಗೊಳಿಸಿ ಶಿವಯೋಗ ಜ್ಞಾನದ ಕಡೆ ಮುಖ ಮಾಡಿ ನಿಲ್ಲುವಂತೆ ಮಾಡಬೇಕು ಎನ್ನುವ ಆಶಯವನ್ನು ಇಟ್ಟುಕೊಂಡು ಉರಿಯ ಚಪ್ಪರವನ್ನು ಕಟ್ಟಿ ಜಲದ ಮಂಟಪವನ್ನು ನಿಯಂತ್ರಿಸುವ ಪ್ರಯತ್ನವನ್ನು ಮಾಡ್ತಾಳೆ ಅಕ್ಕ. ಇಲ್ಲಿ ಒಂದನ್ನು ನಾವೆಲ್ಲರೂ ಗಮನಿಸಬೇಕು, ನೀರು ಮತ್ತು ಬೆಂಕಿ ಒಂದಕ್ಕೊಂದು ವೈರುಧ್ಯದ ಸಂಕೇತ. ಉರಿ ಎಂದರೆ ಬೆಂಕಿ, ಬೆಂಕಿ ಅಂದರೆ ಜ್ಞಾನ, ಅರಿವು. ಅಂದರೆ ಅರಿವು ಮತ್ತು ಜ್ಞಾನದ ಚಪ್ಪರದಿಂದ ಜಲದ ಮಂಟಪವನ್ನು ಅಂದರೆ ಚಂಚಲ ಚಿತ್ತವಾದ ಮನಸ್ಸನ್ನು ನಿಯಂತ್ರಿಸುವುದು. ಅಂದರೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಎನ್ನುವಂತೆ ಮಾಡುವುದಾಗಿದೆ. ಇನ್ನು ಎರಡನೆಯ ಸಾಲನ್ನು ನೋಡಿ, ಎಷ್ಟು ಅದ್ಭುತವಾಗಿದೆ. ಆಲಿ ಕಲ್ಲ ಹಸೆಯ ಹಾಸಿ ಬಾಸಿಂಗವ ಕಟ್ಟಿ. ಮಂಟಪ ಸಿದ್ಧ ಆಯಿತು, ಚಪ್ಪರ ಸಿದ್ಧವಾಯ್ತಲ್ಲ. ಈಗ ಅದರೊಳಗಡೆ ಚಂಚಲ ಚಿತ್ತ ಮನಸ್ಸನ್ನ ಅರಿವಿನ ಬಲದಿಂದ ಕಟ್ಟಿ ಹಾಕಿದ ಮೇಲೆ ಇಲ್ಲಿ ಆಲಿಕಲ್ಲಿನ ಪ್ರತಿಮೆಯನ್ನು ಬಳಸ್ಕೊಳ್ಳಲಾಗಿದೆ. ಅಂದರೆ ಕಣ್ಣಿನ ದೃಷ್ಟಿಯನ್ನು ಅಂಗೈನ ಇಷ್ಟಲಿಂಗದ ಮೇಲೆ ನೆಟ್ಟು ಏಕಾಗ್ರತೆಯನ್ನ ಕಟ್ಟಿ ಹಾಕಲು ಬಳಸ್ತಕ್ಕಂತಹ ಪ್ರತಿಮೆ ಇದಾಗಿದೆ. ಆಲಿಕಲ್ಲಿನ ಹಸೆಯನ್ನು ಹಾಸಿ ಮೇಲೆ ಬಾಸಿಂಗವ ಬಿಗಿದು ಧ್ಯಾನಸ್ಥ ಸ್ಥಿತಿಯಲ್ಲಿ ಲೀನವಾಗಲು ಆಲಿಕಲ್ಲಿನ ರೀತಿ ಕರಗುವ ಗುಣವಿರಬೇಕು ಎನ್ನುವ ಭಾವ ಇಲ್ಲಿ ಅಡಗಿದೆ. ಇನ್ನು ಕೊನೆ ಸಾಲು ಬಹಳ ಸೊಗಸಾಗಿದೆ. ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದನು. ಇಲ್ಲಿ ಶರಣ ಸತಿ ಲಿಂಗಪತಿ ಲಿಂಗಾಂಗ ಸಾಮರಸ್ಯ ಎನ್ನುವ ಎರಡು ವಾಕ್ಯಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ಮೇಲಿನ ವಚನದ ಸಾಲು ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ಲಿಂಗ ಪೂಜೆಗೆ ಕುಳಿತಾಗ ನಡೆಯುವ ಕ್ರಿಯೆ ಇದೆಯಲ್ಲ, ಇದನ್ನು ಕಾಲಿಲ್ಲದ ಹೆಂಡತಿಗೆ ಹೋಲಿಕೆ ಮಾಡಲಾಗಿದೆ. ಅಂಗ ಮತ್ತು ಲಿಂಗ ಎರಡು ಬೇರೆಯಲ್ಲದಂತೆ ಒಂದಾಗುವ ವೇದ್ಯವಾಗುವ ಅರಿವು ತಲೆಯಿಲ್ಲದ ಗಂಡ ಎನ್ನುವ ಗ್ರಹಿಕೆ ಇದರಲ್ಲಿದೆ. ಒಟ್ಟಾರೆ ಈ ವಚನದಲ್ಲಿ ಲಿಂಗ ಮತ್ತು ಅಂಗದ ಸಾಮರಸ್ಯವನ್ನು ದಾಂಪತ್ಯದ ಅನುಬಂಧಕ್ಕೆ ಸಮೀಕರಿಸಲಾಗಿದೆ. ಲಿಂಗ ಪೂಜೆಗೆ ಕುಳಿತ ಭಂಗಿ ಮತ್ತು ಏಕಾಗ್ರತೆಯಿಂದ ಶಿವಯೋಗ ಧ್ಯಾನದಲ್ಲಿ ಲೀನವಾದಾಗ, ಅಂದರೆ ಅಂಗ ಲಿಂಗ ಮತ್ತು ಧ್ಯಾನ ಅರಿವುಗಳ ನಡುವೆ ಮದುವೆಯಾಯಿತು ಎಂದು ಅಕ್ಕ ಇಲ್ಲಿ ಪ್ರತಿಮಾತ್ಮಕವಾಗಿ ನಿರೂಪಿಸಿರುವುದು ವ್ಯಕ್ತವಾಗ್ತದೆ. ಹಾಗಾಗಿ ಅಕ್ಕ ಆಧ್ಯಾತ್ಮದ ಪರಿಯ ಅನುಭೂತಿಯ ಬಗೆಯನ್ನು ತಮ್ಮ ಪ್ರತಿಮೆ ಮತ್ತು ರೂಪಕಗಳ ಮೂಲಕ ಅತೀಂದ್ರಿಯ ಲೋಕವನ್ನು ಈ ಜಗತ್ತಿಗೆ ತೋರಿಸಿ ಬೆರಗಿನ ಬೆಡಗಿನ ವಚನಗಳನ್ನು ಸೃಷ್ಟಿ ಮಾಡಿರುವ ಇಂತಹ ಅನೇಕ ವಚನಗಳನ್ನು ಮನುಕುಲಕ್ಕೆ ಬಿಟ್ಟು ಹೋಗಿರ್ತಕ್ಕಂಥದ್ದು ಸಾರ್ಥಕವೆನಿಸ್ತದೆ. ಈ ರೀತಿಯ ಅನೇಕ ವಚನಗಳನ್ನು ನಾವು ಮುಂದೆ ನೋಡೋಣ. ಧನ್ಯವಾದಗಳು ಶರಣರೇ. ಮತ್ತೊಂದು ವಚನವನ್ನು ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.